ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಒಂಬತ್ತನೇ ತರಗತಿಯ ಎಸ್ ಎ ಒನ್ ಪ್ರಶ್ನೆ ಪತ್ರಿಕೆ ಹಿಂದಿ ವಿಷಯಕ್ಕೆ ಸಂಬಂಧಿಸಿದಂತೆ ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸೋಣ. ಯಾರೆಲ್ಲ ಮೊದಲ ಬಾರಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸೊ ಹಿಂದಿ ವಿಷಯ ಒಟ್ಟಾರೆ ಎಂಬತ್ತು ಅಂಕಗಳಿರುತ್ತೆ. ಸೇಮ್ ನಿಮ್ಮ ಟೆಂತ್ ಎಕ್ಸಾಮ್ ಪ್ಯಾಟ್ರನ್ ಹೇಗಿದೆಯೋ ಅದೇ ರೀತಿ ಇಲ್ಲೂ ಸಹ ನಿಮಗೆ ಒಂದು ಪ್ಯಾಟ್ರನ್ ಇರುತ್ತೆ. ಫಸ್ಟ್ ಫಸ್ಟ್ ಮೇನಲ್ಲಿ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇರುತ್ತೆ. ಫಸ್ಟ್ ಮೇನ್ ವಿಕಲ್ಪೋ ಮೇ ಸಹಿ ಉತ್ತರ ಚುನ್ಕರ್ ಲಿಖಿ, ಅಂದರೆ ಕೊಟ್ಟಿರುವಂತಹ ಆಪ್ಷನ್ಸಲ್ಲಿ ಸರಿಯಾಗಿರೋ ಉತ್ತರವನ್ನು ಆರಿಸಿ ನೀವು ಬರೀಬೇಕು. ಮೊದಲನೇ ಪ್ರಶ್ನೆ, ಲೇಖಕ್ ಶಬ್ದಕ ಸ್ತ್ರೀಲಿಂಗ ರೂಪ ಹೈ. ಲೇಖಕ್ ಶಬ್ದದ ಸ್ತ್ರೀಲಿಂಗ, ಲೇಖಕ ಅನ್ನೋದು ಒಂದು ಪುಲ್ಲಿಂಗ, ಅದರ ಸ್ತ್ರೀಲಿಂಗ ರೂಪ ಯಾವುದು? ಕವಯತ್ರಿ, ಲೇಖಿಕಾ, ಅಭಿನೇತ್ರಿ, ಗಾಯಿಕ. ಸೊ ಕೊಟ್ಟಿರೋದೇನವರು ಲೇಖಕ್, ಲೇಖಕಕ್ಕೆ ಸ್ತ್ರೀಲಿಂಗ ರೂಪ ಯಾವುದು? ಲೇಖಿಕ. ಹಾಗಾಗಿ ಆಪ್ಷನ್ ಎ ಲೇಖಿಕ is the right answer. Second question, ನಿಮ್ನಲಿಖಿತೊಮ್ಮೆ ಬಹುವಚನ ಹೈ. ಕೊಟ್ಟಿರೋದ್ರಲ್ಲಿ ಯಾವುದು ಬಹುವಚನ? ಆಪ್ಷನ್ ಎ ಚಿಡಿಯ, ಆಪ್ಷನ್ ಬಿ ಅಂದ್ರೆ ಹಾ ಪುಸ್ತಕ, ಇ ಶಾಖಾಯೆ, ಇ ಸಡಕ್. ಸೊ ಕೊಟ್ಟಿರೋ ಈ ನಾಲ್ಕು ಆಪ್ಷನ್ ಅಲ್ಲಿ ಚಿಡಿಯ ಅನ್ನೋದು ಬಹುವಚನ ರೂಪಕ್ಕೆ ಬರುವಂತಹದ್ದು, ಹಾಗಾಗಿ ಆ ಸರಿಯಾದ ಉತ್ತರ. ನೆಕ್ಸ್ಟ್ ಥರ್ಡ್ ಕ್ವಶನ್, ಇನ್ ಮೇ ವಿಲೋಮ ಶಬ್ದಕ್ಕೆ ಸಹಿ ಜೋಡಿ, ಅಂದ್ರೆ ಕೊಟ್ಟಿರೋ ವಿಲೋಮ ಶಬ್ದದ ಸರಿಯಾದ ಜೋಡಿ ಯಾವುದು? ಮೊದಲನೇದು ಗಲತ್, ಅದಕ್ಕೆ ಆಪೋಸಿಟ್ ವರ್ಡ್ ಸುಖ ಅಂತ ಕೊಟ್ಟಿದ್ದಾರೆ. ದಿನ್ ಟೇಳ ಅಂತ ಕೊಟ್ಟಿದ್ದಾರೆ. ರಾತ್ಗೆ ರಾ ಶಾ ಗಾಮ್ ಅಂತ ಕೊಟ್ಟಿದ್ದಾರೆ. ಸೊ ಊಪರ್ಗೆ ನೀಚೆ, ಹಾಗಾಗಿ ಕೊಟ್ಟಿರೋ ಆಪ್ಷನ್ ಅಲ್ಲಿ ಸರಿಯಾದ ಜೋಡಿ ಯಾವುದು? ಊಪರ್ ನೀಚೆ, ಮೇಲೆ ಕೆಳಗೆ. ನಾಲ್ಕನೇ ಪ್ರಶ್ನೆ, ಜೀವ ಶಬ್ದಕ ಶುದ್ಧ ರೂಪ, ಜೀವದ ಶುದ್ಧ ರೂಪ ಏನಾಗಿರುತ್ತೆ? ಜೀವ, ನೀವ್, ನಾವ್, ಪಾವ್. ಸೊ ಜೀವ ಅನ್ನೋದು ಶುದ್ಧ ರೂಪ ಜೀವನೇ ಆಗಿರುತ್ತೆ, ಹಾಗಾಗಿ ಆಪ್ಷನ್ ಎ ಜೀವ ಸರಿಯಾದಂತಹ ಉತ್ತರ. ನೆಕ್ಸ್ಟ್ ಐದನೆಯ ಪ್ರಶ್ನೆ, ಪಾನಿ ಪಿಲಾನ ಇಸ್ ಮುಹಾವರೆ ಕಾ ಸರಲ್ ಅರ್ಥ ಹೈ. ಸೊ ಈ ಮುರ ಮುಹಾವರೆಯ ಒಂದು ಅರ್ಥ ಏನಂತ ಹೇಳಿದ್ರೆ, ಕ್ರೋಧಿತ್ ಹೋನಾ, ಸಬ್ಕಾ ಸಿಕಾನ, ಬೂರಾ ಹೋನಾ, ಅಟಲ್ ರಹಾನ. ಸೊ ಪಾನಿ ಪಿಲಾನ ಅಂದ್ರೆ ಅವರಿಗೆ ಬುದ್ಧಿಯನ್ನ ಕಲಿಸೋದು, ಅಂದ್ರೆ ಸಬ್ಕಾ ಸಿಕಾನ ಎಲ್ಲರಿಗೂ ಕಲಿಸೋವಂಥದ್ದು. ಹಾಗಾಗಿ ಉತ್ತರ ಆಪ್ಷನ್ ಬಿ ಅಂದ್ರೆ ಆನಲ್ಲಿರುವಂಥದ್ದು ಸಬ್ಕಾ ಸಿಕಾನ. ಸಿಕ್ಸ್ತ್ ಕ್ವಶನ್, ದೇವ್ ಪ್ಲಸ್ ಆಲೈ ಇಸ್ಕಾ ಸಂಧಿ, ಕೊಟ್ಟಿರೋದ್ರಲ್ಲಿ ಇದನ್ನ ಕರೆಕ್ಟಾಗಿ ಕೂಡಿಸಿ ಬರೆದಾಗ ಸಂಧಿ ಯಾವುದು? ದೇವಾಲಯ್, ದೇವ್ಲೈ, ದೇವಲೋಕ, ದೇವ್ಗರ್. ಸೊ ಕೊಟ್ಟರೆ ದೇವ ಪ್ಲಸ್ ಆಲಯ ದೇವಾಲಯ, ಅದು ಒಂದು ಸವರ್ಣ ದೀರ್ಘ ಸಂಧಿಗೆ ಬರುವಂತಹದ್ದು, ಹಾಗಾಗಿ ದೇವಾಲಯ is the right answer, option A ಆ ಸರಿಯಾದಂಥದ್ದು. ನೆಕ್ಸ್ಟ್ ಏಳನೇ ಪ್ರಶ್ನೆ, ನೇ ವಿಭಕ್ತಿನೇ. ಸೆ ನೇ ಅನ್ನೋದು ಯಾವ ವಿಭಕ್ತಿಗೆ ಬರುವಂತಹದ್ದು? ಅದು ಕಾರಣಕಾರಕನ ಅಥವಾ ಅಪದಾನಕಾರಕ ಆರ್ ಸಂಬಂಧೋದ್ ಕಾರಕ್ ಆರ್ ಕರ್ತಕಾರಕ್. ಸೊ ಅವ್ರು ಕೇಳಿರೋದು ನೇ ಅನ್ನೋದು ಕರ್ತ ಕಾರಕಗೆ ಬರುವಂಥದ್ದು. ಹಾಗಾಗಿ ಆಪ್ಷನ್ ಇ ಕರೆಕ್ಟ್ ಆಗಿರುವಂಥದ್ದು. ಎಂಟನೆಯ ಪ್ರಶ್ನೆ, ಸಂಸಾರ್ ಶಬ್ದಕ ಸಮಾನಾರ್ಥಕ ಹೈ. ಸೊ ಸಂಸಾರ ಅನ್ನೋದು ಒಂದು ಸಮಾನಾರ್ಥಕ ಪದ ಯಾವುದು? ಸಂಸಾರ್, ಸಂಗ್, ದುನಿಯಾ, ಆಸ್ಮಾನ್. ಸೊ ಕೊಟ್ಟಿರೋದ್ರಲ್ಲಿ ದುನಿಯಾ ಅನ್ನೋದು ಅದರ ಸಮಾನಾರ್ಥಕ ರೂಪ ಆಗಿರ್ತದೆ. ಹಾಗಾಗಿ ಆಪ್ಷನ್ ಇ ಸರಿಯಾದಂತಹ ಉತ್ತರ. ಸೊ ಇದಿಷ್ಟು ನಿಮಗೆ ಎಂಟು ಅಂಕದ ಪ್ರಶ್ನೆಗಳು ಮಕ್ಕಳ. ನೆಕ್ಸ್ಟ್ ನಾವು ಅನುರೂಪತಾಗೆ ಹೋಗೋಣ. ಅಂದ್ರೆ ಮೊದಲೆರಡು ಪದಗಳ ಜೋಡಿಯನ್ನು ಅರ್ಥ ಮಾಡಿಕೊಂಡು ಮೂರನೇ ಪದಕ್ಕೆ ನೀವು ಆನ್ಸರ್ ಅನ್ನ ತುಂಬಬೇಕು. ಇಲ್ಲೂ ಸಹ ನಾಲ್ಕು ಪ್ರಶ್ನೆಗಳಿರ್ತದೆ. ಮೊದಲನೇ ಪ್ರಶ್ನೆ, ಹೇ ಭಗವಾನ್. ಹೇ ಭಗವಾನ್ ಅನ್ನೋದು ವಿಸ್ಮಯೋದಿ ಬೋಧಕ, ಅದೊಂದು ವಿಸ್ಮಯವಾಗಿರುವಂಥದ್ದು. ಅಲ್ಲಿ ನೀವು ಆ ಚಿಹ್ನೆ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅದು ವಿಸ್ಮಯಾದಿ ಬೋಧಕ ಅಂತ. ಕೌನ್ ಅನ್ನೋದೇನು? ಅದು ಒಂದು ಪ್ರಶ್ನಾರ್ಥಕ. ಹಾಗಾಗಿ ಆನ್ಸರ್ ಏನು ನಿಮ್ಗೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ, ಕರೆಕ್ಟಾಗಿ ನೀವು ಪದ ಇದನ್ನ ಬರ್ಕೊಳ್ಳಿ. ಪ್ರಶ್ನಾರ್ಥಕ ಅನ್ನೋದು ಸರಿಯಾದಂತಹ ಉತ್ತರ. ನೆಕ್ಸ್ಟ್, ಪಾನಿ ಅಂದ್ರೆ ಜಲ್, ಪಾನಿ ನೀರು ಅಂತ ಹೇಳಿ ನಾವು ಕರಿತೀವಿ. ವಾಯು ಅನ್ನೋದಕ್ಕೆ ಏನಂತ ಹೇಳಿ ಕರಿತೀವಿ? ಹವಾ ಅಂತ ಹೇಳಿ ಕರಿತೀವಿ. ಹಾಗಾಗಿ ಹವಾ is the right answer. Next ಹನ್ನೊಂದನೇ ಪ್ರಶ್ನೆ, ರಾಜಸ್ಥಾನ ರೇತ್ಕ ಪ್ರದೇಶ, ರೇತ್ಕ ಪ್ರದೇಶ ಆಗಿರುತ್ತೆ. ಹಾಗಾದ್ರೆ ಮೇಘಾಲಯ ಅನ್ನೋದು ಯಾವುದು? ಬಾದಲೋಕ ಗರ್ ಆಗಿರುತ್ತೆ. ಹಾಗಾಗಿ ಆನ್ಸರ್ ಬಾದಲೋಕ ಗರ್ is the right answer. Next ಹನ್ನೆರಡನೇ ಪ್ರಶ್ನೆ, ಚಾರ್ ಪಥ ಅಂದ್ರೆ ಚತುಷ್ಪಥ ಅಂತ ಹೇಳ್ತಾರೆ. ಚಾರ್ ರಹ ಅಂತ ಹೇಳಿದ್ರೆ ಚೌರಹ ಅಂತ ಹೇಳಿ ಕರೆಯೋದು. ನೋಡಿ ನೀವು ಇಲ್ಲಿ ಬರ್ಕೊಳ್ಳಿ ಚೌರಹ. ಸೊ ಹಾಗಾಗಿ ಇದಿಷ್ಟು ಈ ನಾಲ್ಕು ಪ್ರಶ್ನೆಗಳ ಉತ್ತರ ಆಗಿದೆ. ನೆಕ್ಸ್ಟ್ ಏಕವಾಕ್ಯಮೇ ಉತ್ತರ್ಲಿಕ್ಕೆ, ಸೊ ಒಂದೇ ವಾಕ್ಯದಲ್ಲಿ ಉತ್ತರವನ್ನ ಬರೀಲಿಕ್ಕೆ ಇದೆ. ಹದಿಮೂರನೇ ಪ್ರಶ್ನೆ, ದಿಲ್ ಮೇ ಆಗ ದಬಾಕರ್ ಕಾ ಮತ್ಲಬ್ ಕ್ಯಾ ಹೈ. ಹಂಗಂದ್ರೆ ಅದರ ಮತ್ಲ ಅದರ ಅರ್ಥ ಏನು ಅಂತ ಹೇಳಿ. ಸೊ ಅನೇಕ ದುಃಖಕ್ಕೋ ಖುದ್ ಸಹನ್ ಕರ್ನೆ ಕೆ ಭಾರತವಾಸಿಯೋ ಕೋ ಖುಷಿ ಸೆ ರಖನಾ. ಸೊ ಇದು ಅದರ ಉತ್ತರ. ದಿಲ್ ಮೇ ಆಗ್ ದಬಾಕರ್ ಕಾ ಅರ್ಥ ಅಂತ ಹೇಳಿದ್ರೆ ಇದಾಗಿದೆ ನೋಡಿ. ಅನೇಕ ದುಃಖ ಸುಖ ಸಹನ್ ಕರ್ಕೆ ಭಾರತವಾಸಿಯೋ ಕೋ ಖುಷಿ ಸೆ ರಖಾನ. ಹದಿಮೂರನೇ ಪ್ರಶ್ನೆ, ವಿವೇಕಾನಂದ ಅಮೇರಿಕಕ್ಕ ಕಬ್ ಗಯೆ. ಸೊ ವಿವೇಕಾನಂದ ಅವರು ಅಮೇರಿಕಕ್ಕೆ ಯಾವಾಗ ಹೋಗಿದ್ರು? ಅವರು ಸಿತಂಬರ್ ಸನ್ ಏಯ್ಟೀನ್ ನೈಂಟಿ ತ್ರೀ ಕೋ ಗಯ, ಅಂದ್ರೆ ಹದಿನೆಂಟುನೂರ ತೊಂಬತ್ಮೂರರಲ್ಲಿ ಅವರು ಅಮೇರಿಕಕ್ಕೆ ಹೋಗ್ತಾರೆ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಬಚ್ಚೋ ಕೋ ಸಡಕ್ ಪರ್ ಜಾಕರ್ ಕ್ಯಾ ನಹಿ ಕರ್ನಾ ಹೈ. ಸೊ ಅವ್ರು ಏನನ್ನ ಮಾಡಬಾರ್ದಾಗಿತ್ತು? ಬಚ್ಚೋ ಕೋ ಸಡಕ್ ಪರ್ ಜಾಕರ್ ಖೇಲ್ನಾ ನಹಿ ಚಾಹಿಯೆ, ಅವರಲ್ಲಿ ಆಟವನ್ನ ಆಡಬಾರ್ದು. ಸೊ ಖೇಲ್ನಾ ನಹಿ ಚಾಹಿಯೆ ಇದಿಷ್ಟು ಬರೆದ್ರೆ ನಿಮಗೆ ಆನ್ಸರ್ ಒಂದು ಅಂಕ. ಆದ್ರೆ ನೀವು ವಾಕ್ಯ ಪೂರ್ತಿಯಾಗಿ ನೀವು ಬರಿಬೇಕು ಮಕ್ಕಳ. ಹದಿನಾರನೇ ಪ್ರಶ್ನೆ, ಮೌಸಿಕೆ ಬಿನಾ ಸಾರಾ ಮೊಹಲ್ ಕೈಸಾ ಲಗ್ತಾ ಹೈ. ಸೊ ಯಾವ ರೀತಿ ಅನ್ನಿಸ್ತಾ ಇತ್ತು ಅವ್ರಿಲ್ದಲೆ ಮನೆಯೆಲ್ಲ? ಸೊ ಅದು ಸುನಾ ಸುನಾ ಲಗ್ತಾ ಹೈ. ಸೊ ನೀವು ಸೆಂಟೆನ್ಸ್ ಅಲ್ಲೇ ಇರುತ್ತೆ ನೋಡಿ, ಪ್ರಶ್ನೆ ಇಷ್ಟು ಅಲ್ಲೇ ಇದೆ. ಇಲ್ಲಿ ಮೌಸಿಕೆ ಬಿನಾ ಸಾರಾ ಮೊಹಲ್ ಅನ್ನೋದಲ್ಲೇ ಇದೆ. ಸೊ ನೋಡಿ ಎಷ್ಟು ಈಸಿ, ತೃತೀಯ ಭಾಷೆ ನೀವು ಕಷ್ಟ ಮಾಡ್ಕೋಬೇಡಿ. ಸುನಾ ಸುನಾ ಲಗ್ತಾ ಹೈ.
ಸೊ ಇದಿಷ್ಟು ನಿಮಗೆ ಮಲ್ ಒನ್ ವರ್ಡ್ ಆನ್ಸರ್ಸ್ ಕ್ವಶನ್ ಆಗುತ್ತೆ. ನಿಮಗೆ ಫೋರ್ತ್ ಮೇನಲ್ಲಿ ಬರುವಂಥದ್ದು ದೋತಿನ್ ವಾಕ್ಯಮೆ ಉತ್ತರ್ಲಿಕ್ಕೆ. ಇಲ್ಲಿ ಎಂಟು ಪ್ರಶ್ನೆಗಳಿರ್ತವೆ ಮಕ್ಕಳ. ಈಗ ನಾವು ಮೊದಲನೆಯ ಪ್ರಶ್ನೆಯನ್ನು ನೋಡ್ಕೊಂಬರೋಣ. ಹಿಮಾಲಯಕ್ಕೆ ಬಾರೆ ಮೇ ಕವಿ ಕಾ ಭಾವನ್ ಕ್ಯಾ ಹೈ? ಅವರು ಹಿಮಾಲಯದ ಮೇಲೆ ಯಾವ ರೀತಿಯ ಭಾವನೆಯನ್ನು ಕವಿ ಹೊಂದಿರ್ತಾರೆ? ಸೊ ಭಾರತ್ ಮಾತಾ ಕಾ ಹೃದಯ ಹಿಮಾಲಯ ಸೆ ಜೈಸೆ ಹೂಂಚ್ ಹೈ. ಅಂದ್ರೆ ಭಾರತ ಮಾತೆಯ ಹೃದಯ ಯಾವ ರೀತಿ ಅಂದ್ರೆ ಹಿಮಾಲಯದ ಥರ ಎತ್ತರವಾಗಿದೆ. ಉಸ್ಮೆ ಕಿತ್ನಾ ಸ್ನೇಹ ಭಾವ ಹುವಾ, ಅದ್ರ ಮೇ ಅಲ್ಲಿ ತುಂಬ ಸ್ನೇಹ ಭಾವ ಇದೆ. ಮತ್ತೆ ಅಪ್ ಅಪ್ನೆ ಆಂಚಲ್ ಮೇ ಆಗ್ ದಬ್ಕರ್ ಹಮ್ಕೋ ಹರ್ ಬರ್ ರಕ್ತಾ ಹೈ. ಸೊ ಇದು ಅವರ ಕವಿಯ ಆಶಯ ಆಗಿದೆ ಹಿಮಾಲಯದ ಮೇಲೆ. ಹದಿನೆಂಟನೇ ಪ್ರಶ್ನೆ, ಬಚ್ಚೆ ಮೌಸಿ ಕೋ ಕಹಾ ಕಹಾ ಢೂಂಡ್ತೆ ಹೈ? ಅವ್ರನ್ನ ಎಲ್ಲೆಲ್ಲಿ ಮೌಸಿಯನ್ನ ಎಲ್ಲೆಲ್ಲಿ ಅವರು ಹುಡುಕ್ತಾರೆ? ಬಚ್ಚೆ ಮೌಸಿ ಕೋ ಸ್ಕೂಲ್ ಕೆ ಫಟಕ್ ಫರ್ ನೀಮ್ ಪೇಡ್ ಕೆ ನೀಚೆ ಸಾರಿ ಮೊಹಲ್ಲೆ ಮೇ ಟೂಡ್ತೆ ಹೈ. ಮರದ ಕೆ ನೀಮ್ ಮರದ ಕೆಳಗಡೆ, ಬೇವಿನ ಮರದ ಕೆಳಗಡೆ ಮತ್ತೆ ಇಡೀ ಮೊಹಲ್ಲ ಒಂದು ದೊಡ್ಡ ಮನೆಯ ಪೂರ್ತಿ ಅವರು ಹುಡುಕಾಡ್ತಾರೆ. ಹತ್ತೊಂಬತ್ತನೇ ಪ್ರಶ್ನೆ, ಬಾಯಿ ಕೋ ಬೆಹನ್ ಕೈಸೆ ವಿದ್ ಕರ್ತಿ ಹೈ. ಸೊ ಅದಕ್ಕೆ ನೋಡಿ ಇಲ್ಲಿ ಆನ್ಸರ್ ನಿಮಗೆ ಇಲ್ಲಿದೆ. ಈಗ ನಾನು ಅದನ್ನೆಲ್ಲವನ್ನ ಹೇಳ್ತಾ ಹೋಗಲ್ಲ, ಸೊ ಜಸ್ಟ್ ನಿಮಗೆ ಆನ್ಸರನ್ನು ಕೊಡ್ತಾ ಹೋಗ್ತೀನಿ. ಇದು ಹತ್ತೊಂಬತ್ತನೇ ಪ್ರಶ್ನೆಗೆ ಉತ್ತರ. ಇಪ್ಪತ್ತನೇ ಪ್ರಶ್ನೆ ನೋಡೋಣ ನೋಡಿ. ದುರ್ಘಟನಾ ಸೆ ಬಚನೆ ಕೆ ಕೋಯಿ ದೋ ಉಪಾಯ ಲಿಖಿಯೇ. ಸೊ ಯಾವ್ದಾದ್ರು ದುರ್ಘಟನೆಯಿಂದ ಬಚಾವಾಗ್ಲಿಕ್ಕೆ ಎರಡು ಉಪಾಯಗಳನ್ನ ಅವರು ಕೇಳಿದ್ದಾರೆ. ಸಡಕ್ ಪರ್ ಕಭಿ ನಾ ಆಂಕ್ ಗಿರ್ನಾ ಹೈ ಔರ್ ಸಡಕ್ ಸುರಕ್ಷ ಸಂಕೇತ್ ಕೋ ಪಾಲನ್ ಕರ್ನಾ ಹೈ. ಸೊ ಇವೆರಡನ್ನು ಮಾಡೋದ್ರಿಂದ ನಾವು ದುರ್ಘಟನೆಯಿಂದ ನಾವು ಬಚಾವಾಗ್ಬೋದು. ಸೊ ಇಪ್ಪತ್ತೊಂದನೇ ಪ್ರಶ್ನೆಗೆ ಸರಿಯಾದಂತಹ ಉತ್ತರ ನೋಡಿ ಇಲ್ಲಿದೆ. ನಿಮ್ಗೆ ಇಪ್ಪತ್ತೊಂದನೇ ಪ್ರಶ್ನೆಯ ಆನ್ಸರ್ ಇದೆ. ಸೊ ನೀವು ನೋಡಿ ಬರ್ಕೊಬೋದು. ತದನಂತರ ಇಪ್ಪತ್ತೆರಡನೇ ಪ್ರಶ್ನೆ ನೋಡಿ ಇಲ್ಲಿದೆ. ಇಪ್ಪತ್ತೆರಡನೇ ಪ್ರಶ್ನೆ ಮತ್ತೆ ಇಪ್ಪತ್ತ್ಮೂರನೇ ಪ್ರಶ್ನೆ, ಅದೇ ರೀತಿ ಇಪ್ಪತ್ನಾಲ್ಕನೇ ಪ್ರಶ್ನೆ ನೋಡಿ. ಇದಿಷ್ಟು ಪ್ರಶ್ನೆಗಳಿಗೂ ಒಟ್ಟಿಗೆ ನಿಮಗೆ ಇಲ್ಲೇ ಆನ್ಸರ್ಸ್ ಸಿಗ್ತವೆ ನೋಡಿ. ಇಪ್ಪತ್ ಇಪ್ಪತ್ತೆರಡನೇ ಪ್ರಶ್ನೆಗೆ ಇಲ್ಲಿ ಆನ್ಸರ್ ಇದೆ, ಅದೇ ರೀತಿ ಇಪ್ಪತ್ತ್ಮೂರನೇ ಪ್ರಶ್ನೆಗೂ ಆನ್ಸರ್ ಇದೆ. ವಿಡಿಯೋನ ನೀವು ಪಾಸ್ ಮಾಡಿ ಬರ್ಕೊಳ್ತಾ ಹೋದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಆನ್ಸರ್ ಸಿಗುತ್ತೆ. ಸೊ ನಾನಿಲ್ಲಿ ನಿಮಗೆ ಕಂಪ್ಲೀಟ್ ಎಕ್ಸ್ಪ್ಲೈನ್ ಮಾಡ್ತಾ ಹೋಗಲ್ಲ. ಸೊ ನೋಡಿ ನಿಮ್ಗೆ ಇದಿಷ್ಟು ನಾ ಎರಡು ಅಂಕದ ಪ್ರಶ್ನೆಗಳಾಗ್ತವೆ. ನೆಕ್ಸ್ಟ್ ತೀನ್ ಚಾರ್ ವಾಕ್ಯಮೆ ಉತ್ತರ್ಲಿಕ್ಕೆ ಇಲ್ಲಿ ನಿಮಗೆ ಒಂಬತ್ತು ಪ್ರಶ್ನೆಗಳಿದಾವೆ ನೋಡಿ. See totally you have nine questions. ಈ ನೈನ್ ಕ್ವಶನ್ಸ್ಗೂ ನಿಮಗೆ ಆನ್ಸರ್ ನೋಡಿ ಇಲ್ಲಿದೆ ನಿಮಗೆ. ಸೊ ವಿಡಿಯೋ ಪಾಸ್ ಮಾಡಿ ಅಥವಾ ನಾನು ನಿಮಗೆ ಆದರೆ ಸೊ ಕಂಪ್ಲೀಟ್ ಡಿಸ್ಕ್ರಿಪ್ಷನಲ್ಲಿ ಕೊಡೋದ್ರಿಂದ ನಿಮಗೆ ಅರ್ಥ ಆಗುತ್ತೆ ಯಾವ ರೀತಿ ಬರೆಯೋದು ಅಂತ ಹೇಳಿ. ಸೊ ಒಂದು ಕ್ವಶನ್ ಪೇಪರ್ ನೀವು ಹೇಳಿದರೆ ಮ್ಯಾಮ್ ಹಿಂದಿಯನ್ನು ಸಹ ಮಾಡಿ ಅಂತ, ಹಾಗಾಗಿ ನಾನು ನಿಮಗೆ ಕಂಪ್ಲೀಟಾಗಿ ಹಿಂದಿಯನ್ನು ಮಾಡಿದ್ದೀನಿ. ಸೊ ನೆಕ್ಸ್ಟ್ ಸಿಕ್ಸ್ತ್ ಮೇನಲ್ಲಿ ನಿಮಗೆ ಐದಾರು ವಾಕ್ಯಕ್ಕೆ ಬರೀಲಿಕ್ಕೆ ಇರ್ತದೆ. ಸೊ ಎರಡೇ ಪ್ರಶ್ನೆಗಳಿರ್ತವೆ. ನಂತರ ಅದರಲ್ಲಿ ನಿಮಗೊಂದು ಪೋಯಮ್ ಸಹ ಇರುತ್ತೆ, ಹಾಗಾಗಿ ಚೆನ್ನಾಗಿ ಅದನ್ನು ಅಭ್ಯಾಸ ಮಾಡ್ಕೊಳ್ಬೇಕು. ತದನಂತರ ನಿಮಗೆ ಲಾಸ್ಟಿಗೆ ಬಂದರೆ ಅಲ್ಲಿ ನಿಮಗೆ ಗದ್ಯ ಭಾಗ ಇರುತ್ತೆ. ಗದ್ಯ ಭಾಗವನ್ನು ನೋಡಿ ನಿಮಗೆ ನಾಲ್ಕು ಪ್ರಶ್ನೆಗಳಿರ್ತವೆ. ಅದರಿಂದ ಅಂತೂ ನೀವು ಮಾರ್ಕ್ಸ್ ಕಳ್ಕೊಳ್ಳೇಬಾರ್ದು, ಯಾಕಂದರೆ ಈಸಿಯಾಗಿ ಬರೀಬೇಕು. ತದನಂತರ ನಿಮಗೆ ಒಂದು ಪ್ರಬಂಧ ಇರ್ತದೆ.
ಸೊ ಅಲ್ಲಿ ಮೂರು ಕೊಟ್ಟಿರ್ತಾರೆ, ಅವರು ಏನೇನು ಬರಿಬೇಕು ಅಂತಲೂ ನಿಮಗೆ ಅಲ್ಲಿ ಕೊಟ್ಟಿರ್ತಾರೆ. ಸೊ ಸಮಾಚಾರ ಪತ್ರ ಅಂತ ಹೇಳಿದ್ರೆ ಏನೇನು ಬರಿಬೇಕು, ಮತ್ತು ಪರ್ಯಾವರಣ ಬಗ್ಗೆ ಅದರ ಅರ್ಥ ಬರಿಬೇಕು, ಅದ್ರ ಬಗ್ಗೆ ನೀವು ವಿಷಯವನ್ನು ಡೆವಲಪ್ಮೆಂಟ್ ಮಾಡಬೇಕು. ಸೇಮ್ ನೀವು ಕನ್ನಡ ಇಂಗ್ಲೀಷಲ್ಲಿ ಹೇಗೆ ಬರೀತೀರೋ ಅದೇ ರೀತಿ ಹಿಂದಿಯಲ್ಲೂ ಸಹ ಬರಿಬೇಕು. ಸೊ ಒಟ್ಟಾರೆ ಇದಿಷ್ಟನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ಈ ಪ್ರಶ್ನೆ ಪತ್ರಿಕೆ ನಿಮಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಡೌನ್ಲೋಡ್ ಮಾಡಿಕೊಂಡು ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೇನೆ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.